ಹೊಸ ಬೆಳಕು.
No comments, no comments. ಇಲ್ಲ ಸರ್.
ಕಣ್ಣಲ್ಲಿ ಮಳೆ ಬರುವುದು.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇಲ್ಲಿ ವಾಲಿಬಾಲ್ ಆಡುವುದು.
ಆಯ್ತು, ಆಮೇಲೆ
ಸಪಕರ ಸರಕಬರ್ ಸಬರಕರಾಯ್ ಸರ.
ಇಲ್ಲಿ ವಾಲಿಬಾಲ್ ಆಡುವುದು. ಕಣ್ಣಲ್ಲಿ ಬಾಯ್ಸ್ ವಾಲಿಬಾಲ್ ಆಡುತ್ತಿದ್ದರೆ ಮಳೆ ಬರುತ್ತಿದೆ, ಏನು ಮಾಡೋಣ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಯಾರಂತ? ಓ, ಶಾಟ್ ಹಾಕಿದ್ದಾರೆ. ಉಯ್.
ಅರ್ಥ ಆಯ್ತು ಅನ್ಸುತ್ತೆ.
ಜಗಳ ಬೇಕು. ಒಯ್ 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 ಒಯ್, ಬಾರಿ ಬಾರಿ. ಓ ಮಸ್ತ್ ಮಳೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆ ಗೈಸ್, ಮೈಕ್ ಆನ್ ಮಾಡಿದೀನಿ ನೋಡಿ ಗೈಸ್. ನಾನು ಡಬಲ್ ಆಗಿಲ್ಲ. ಓಯ್, ಮಸ್ತು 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 ಮಸ್ತು. ಏಯ್ ಮಸ್ತು ಮಸ್ತು ಬಾಯ್
ಬಾಯ್.
ಅಣ್ಣ ಅಲ್ಲಿ ತನಕ ನಾನು ಬಂದೇ ಇಲ್ಲ. ಯಾರನ್ನ ತಿಗ ಬಿಚ್ಚಿ ತೋರಿಸಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಮಳೆ ಬರುತ್ತಿತ್ತು. ಉಯ್ ಹರ್ಷಣ ಹೇಳುತ್ತಿದ್ದಾರೆ ತಿಗ ಬಿಚ್ಚಿ ತೋರಿಸಿ ಅಂತ. ಏನು ಮಾಡೋಣ?
ಮುಸ್ರಿ ಥರ ಆಡ್ತಾನೆ.
ಶಾರ್ಟ್ ಬುಲ್ಡೆ. ನಾನು ಅಣ್ಣಂಗೆ ಬುಲ್ಡೆಗೆ ಬಿಟ್ಟಿತ್ತು ಅಂತ. ಹಾಂ, ಓ ಹೊಸೊಬ್ರು ಬಂದಿದ್ದಾರೆ, ಮೈಕ್ ಆನ್ ಮಾಡ್ಕೊಂಡ್ ಬಿಡಿ. ಮದುವೆ ಮನೆಯವರು. ನಮ್ಮ ಅಣ್ಣ ಚಪ್ಪಳೆ ಹೊಡ್ತಿದೆ ಹೆಂಗ್ ಗೊತ್ತಾ? ಆ ಅಣ್ಣ ಮಸ್ತು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಯಾಕಣ? ಬಿಡುವೆ ಕೈ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಬಾಲ್ ಎತ್ಕೊಬೇಕು. ಮಳೆ ಬಂದ್ರೆ
ಅರ್ಥ ಆಯ್ತು ಅನ್ಸುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯೋಗಿ ಬ್ಲ್ಯಾಕ್ ನಂದು. ಅಣ್ಣ ನಾನು ಅವಾಗಿನ ಒಂದೊಂದು ಒಂದು ಯೋಗಿ ಏನು ನಂಗೆ ವಾಲ್ ನಂದ ಲೋ ಪೋಡಿ ನಿಂದೆ ಕಣೋ ನಂದ. ನಿನ್ನ ಹೆಸರು ನಿಂದ ಅಲ್ಲ ನಂದ. ಅಲ್ಲ ಗಾಯ್ಸ್, ಇಷ್ಟು ಚಿಕ್ಕದಲ್ಲಿ ಮೈಕಲ್ಲಿ ಮಾತಾಡಬೇಕು ನೀವು.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಹುಯ್, ಬಾರಿ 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 ಶಾಟ್ ಕೊಟ್ಟಿದ್ರೆ ಯಾರು ಯಾರ ತಲೆ ಎಗ್ರೋಗೋದು ನಂಗೂ ಗೊತ್ತಿರಲಿಲ್ಲ.
ಜೋಗೋ.
ಓ ಸಪ್ಲೈ ಬರೀಬೇಕಾ? ನಾಳೆಯಿಂದ ಕರ್ಕೊಂಬರ್ತೀನಿ ರೀ ಅವ್ರನ್ನೆಲ್ಲ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕೈ ಕುಡಿದು ಇಕ್ ಬರ್ರಿ, ಅದು ಕರ್ಕೊಂಬರ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.